ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏಯ್, ಏನ್ ತೆರೀದದ? ತೆರೆಯೋ ಬಾಗಿಲನ.
ತೆರೆಯು.
ಡೈರೆಕ್ಟರ್ ಆಗಿ ಬೆಂಗಳೂರಿಗೆ ಹೋಗಿದ್ದಾರೆ. ನನ್ನ ಮೊದಲನೇ ಪಿಕ್ಚರ್ ಯಾವ್ದು ಗೊತ್ತನ್ರಿ? ಗಾಳಿ. ಅವನವನು ತೂರ್ಕೊಂಡು ಹೋಯ್ತ್ರಿ ಅದು ಆ ಕಡೆ. ಆಮೇಲೆ ಮತ್ತೊಂದು ಪಿಕ್ಚರ್ ತೆಗೆದೆ ನೀರ್ ಅಂತ ಹೇಳಿ, ಅದು ಹರ್ಕೊಂಡು ಹೋಯ್ತ್ರಿ ಅದು. ಮೂರನೇ ಪಿಕ್ಚರ್ ಬೆಂಕಿ ರೀ, ಅವನವನು ಸುಟ್ಟ ಹೋಯ್ತದ. ಇನ್ನೊಂದು ದೊಡ್ಡ ಪಿಕ್ಚರ್ ಎದ್ದಿದೆ ಗದ್ದಲ, ಅವನವನಲ್ಲಿ ಗದ್ದಲ ಎಬ್ಬಿಸಿಬಿಟ್ರು. ಓಡಿ ಕಡೆ ಹೊಳ್ಳ ಉತ್ತರ ಕರ್ನಾಟಕ ಓಡಿ ಬಂದ್ಬಿಟ್ಟಿನಿ. ಬೆಂಗಳೂರದ ಆ ಕಡೆ ದೊಡ್ಡ ದೊಡ್ಡ ಕಲಾವಿದರನ್ನ ಹಾಕೊಂಡು ಪಿಕ್ಚರ್ ಮಾಡೋಕ್ಕಿಂತ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾಕೊಂಡು ಮಾಡಿದ್ರೆ ನಮ್ಮ ಕಲಾವಿದರು ಬೆಳೆದಂಗೆ ಆಕೈತಿ, ನಮ್ಮ ಉತ್ತರ ಕರ್ನಾಟಕ ಹೆಸರಿಗೆ ಬರ್ತದೆ ಅಂತೇಳಿ ಇವತ್ತೊಂದು ಪಿಕ್ಚರ್ ಮಾಡಾಕತ್ತೀನಿ ರೀ. ಒಂದು ಆಡಿಷನ್ ತಗೊಳಕತ್ತೀನಿ. ನೋಡೋಣ ಎಂತೆಂಥ ಪ್ರತಿಭೆಗಳು ನಮ್ಮ ಕಣ್ಣಿಗೆ ಬೀಳ್ತಾರೆ ಇವತ್ತ. Audition number first.
ವಾರ. ಹಾಯ್ ಹಾಯ್ ಹಾ ಆಯ್.
ಏಯ್, ಇದು ಯಾವ್ದು ಮರ ಕಡೆ ಗಂಡಸು ಅಲ್ಲ ಹೆಂಗಸು ಅಲ್ಲ. ಏ ಯಾರು ನೀನು ಹಿಂಗೆ ಯಾಕೆ ಬಂದು ಮೈ ಮ್ಯಾಗ ಹಾಕತ್ತಿ? ಸ್ವಲ್ಪ ಐತಿಲ್ಲ ಖಬರ್ ಕೊಡೋದೇನೋ
ಕೊಡ್ ಕೊಡ್ ಹತ್ತು ರೂಪಾಯಿ.
ಏನ? ಏ ನೀನು ಹತ್ತು ರೂಪಾಯಿ ಸರಿ, ಚಿಲ್ಲರ್ ಇಲ್ಲ ನನ್ನ ಹತ್ರ. ಸರಿ, ಯಾರು ನೀನು ಅಂದಂಗೆ ಇಲ್ಲಿ ಯಾಕೆ ಬಂದಿ?
ಮಾಮ, ತೆಲಗಿ ಒಳಗೆ ಆಡಿಷನ್ ಕೊಡಾಕ್ ಬಂದೇನಿ.
ಹಾ ಹೇಳ. ಮಾ ಆಡಿಷನ್?
ಹಾ.
ಯಾರು ನೀನು?
ಹೌದು.
ನೀನು ತೊಗೊಂಡು ನಾನು ಪಿಕ್ಚರ್ಗೆ ಹಾಕೊಂಡ್ರೆ ಕಲ್ಲು ತೊಂದು ಹೋಗಿದ್ದಾರೆ ನಮ್ಮ ತೆಲಿಗೆ ಮಂದಿ ಎಲ್ಲ ಇಲ್ಲಿ. ಅಂದ್ರೆ ನಿನ್ಗೆ ಏನ್ರಿ ಮಾಡಿದ ಅನುಭವ ಅದಾನ? ಹಿಂದೆ ಏನ್ರಿ ಮಾಡಿದ ಅನುಭವ ಅದಾವ?
ಅನುಭವ ಐತಲ್ಲ.
ಸರಿ, ಏನೇನು ಮಾಡಿ ಹೇಳ.
ಇಲ್ಲಿ ಬೇಡ ಬಾ.
ಎಲ್ಲಿ? ಏಯ್ ಅಲ್ಲ, ನೀನು ಅಭಿನಯ ಕಲೆ ಅಭಿ ಹಿಂದೆ ತೋರಿಸೋದಲ್ಲ, ಇಲ್ಲಿ ಮಂದಿ ಮುಂದೆ ತೋರಿಸ್ಬೇಕು ನಾವು.
ಅಭಿನಯ ಐತಿ. ಹಾ
ಹಾ ಸರಿ, ತೋರಿಸಿ ಏನ್ ಮಾಡ್ತಿ?
ಮಾಮ ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು.
ಏಯ್ ಬರೀ ಹತ್ತು ರೂಪಾಯಿದಾಗೆ ಮುಗೀತ ನೀನು ಕಲೆ. ಇಲ್ಲಿ ಬಾ ಇಲ್ಲಿ. ಇವತ್ತು ಆಡಿಷನ್ ತೊಗೊಳಕತ್ತೀನಿ.
ಹಾ
ಏನ ನಾವೊಂದು ನಿನಗೆ ನಾವೊಂದು ನಿನಗೊಂದು ಸ್ಟೋರಿ ಹೇಳ್ತೀನಿ.
ಓಕೆ
ಹಾ, ಆ ಡೈಲಾಗ್ ಹೇಳ್ಕೊಡ್ತೀನಿ, ನೀನು ಸರಿಯಾಗಿ ಆ ಡೈಲಾಗ್ ಹೇಳ್ಬೇಕು.
ಸರಿ.
ಹಾ,
ಹ್ಮ್.
ಏನಿ ಭುವನದ ಸಿಂಗಾರದ ವೈಭವ, ಎತ್ತ ನೋಡಿದರತ್ತ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹೈ, ಭಾವ ಅಲ್ಲದ ವೈಭವ.
ಹಾ ವಯ್ಯೋ ಬಾವಾ.
ಏನು ಗಂಟು ಬಿತ್ತು ಮರ, ಹಂಗಲ್ಲದ. ಏನಿ ಭವನದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಏನಿ ಭವನದ ಸಿಂಗಾರದ ವೈಭವ.
ಏನಿ ಭುವನದ ಶೃಂಗಾರ. ಏ ಬಾ ಬಾವಾ,
ಏನು? ಹೈ,
ಹತ್ತು ರೂಪಾಯಿ ಕೊಡು ಬಾ ಬಾವಾ.
ಗಜ್ಜು ಬೀಳ್ತಾವ ನಿನಗೆ?
ಮಾಮ ಹೊಡಿಬೇಡ, ನೋವಾಕತಿ.
ಏನ? ಯಾಕ? ಓಹೋ ಸರಿ. ಏಯ್, ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ ನಿನಗೆ? ಹಾ ಸರಿ, ಹೇಳಿ ನೋಡೋಣ ಈಗ ಇದನ್ನ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹಾ, ವೈಭವ ಅಲ್ಲದ ಮುಂದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಹ್ಮ್ ಎತ್ತ ನೋಡಿದರತ್ತ
ಹಾ ಹಾ ಏನ
ಮುತ್ತ ಮುತ್ತ ನಿನ್ನ ಕೊಡಂದ.
ಹಿಂಗ ಅದಲ್ಲೋ ಪುಣ್ಯಾತ್ಮ, ಮುತ್ತಂದ್ರೆ ಸಮುದ್ರದ ಮುತ್ತ.
ಓ ಎತ್ತ ನೋಡಿದರತ್ತ ಸಮುದ್ರ ಒಳಗಿರೋ
ಹಾ ಎಲ್ಲಿದ್ ಗಂಟು ಬಿತ್ತು ಮರ ಇದು. ಏಯ್ ಕರೆಕ್ಟ್ ಹೇಳ ಡೈಲಾಗ್, ಮಜಾಕ್ ಮಾಡಕ್ ಹೋಗ್ಬೇಡ, ಕಲ್ಲು ತಂದು ಹೊಡಿತಾರೆ ಜನ ಇಲ್ಲಿ. ಏನು? ಹಾ ಸರಿ ಹೇಳ, ಕರೆಕ್ಟ್ ಡೈಲಾಗ್ ಹೇಳಿದ್ರು.
ಎತ್ತ ನೋಡಿದರತ್ತ
ಮತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಕಂಗೊಳಿಸುತ್ತಿರುವ
ಹಾ ಮುಂದೆ ಆ ಮಾಧವನ ಅರಮನೆ.
ಕಂಗೊಳಿಸುತ್ತಿರುವ ಹಾ, ಆ ಮಂಜು ಮಾವನ ಮನೆ.
ಮಂಜು ಮಾಮಗೆ ಗಂಟು ಬಿದ್ದೆ. ಏ ಮಾಧವನ ಅರಮನೆ,
ಅದೇ ಮಂಜು ಮಾಮನ ಮನೆ.
ಹೋಗ್ನಿ ಮನೆಗೆ ಹೋಗ್ನಿ ಕಿರಣ್. ಸರಿ ಮಜಾಕ್ ಮಾಡಕ್ ಹೋಗ್ಬೇಡ. ಸರಿ ಮತ್ತೆ ಇದನ್ನ ಬಿಟ್ಟು ಬೇರೆ ಬೇರೆ ಏನೇನು ಬರ್ತಾವ ನಿನ್ನ ಕೈಲಿ?
ಮಾಡ್ತೀನಿ ಮಾಮ, ಮಿಮಿಕ್ರಿ ಮಾಡ್ತೀನಿ, ಏನ್ ಬೇಕಾದ್ ಮಾಡ್ತೀನಿ.
ಏನ್ ಬೇಕಾದ ಮಿಮಿಕ್ರಿ. ಸರಿ ನಾ ಹೇಳ್ದಂಗೆ ಫಸ್ಟಿಗೆ ಯಾರದಪ್ಪ ಅಂತಂದ್ರೆ ಸುದೀಪ್ ಅವ್ರದ್ದು ಮಾಡು.
ಹಾ, ಅದಕ್ಕಿಂತ ಮೊದಲು ಮಾಮ ನಾನು ದಂಡಿಗೆ ನಿಲ್ತೀನಿ, ಯಾರನ್ನಾರ ಕರಸ್ ಮತ್ತ.
ಹಾ ಹಾ ಮತ್ತ ಸರಿ ಸೈಡಿಗೆ ನಿಂದ್ರಿ ಹಂಗಾರ.
ಹಾ, ಹತ್ತು ರೂಪಾಯಿ ಕೊಡು.
ಚಿಲ್ಲರ್ ಇಲ್ಲ ಸರಿ ನನ್ನ ಹತ್ರ. ಸರಿ ಈಗ ಅಡಿಷನ್ ಅಡಿಷನ್ ನಂಬರ್ ಟೂ ಈಗ ವೇದಿಕೆ ಬರಮಾಡ್ಕೊಳ್ಳೋಣ. ಎರಡನೇ ಅಡಿಷನ್ ಯಾರು ಬರ್ತಾರೆ ನೋಡೋಣ ಇವತ್ತ. ನನ್ನ ಪಿಕ್ಚರ್ಗೆ ಆಯ್ಕೆ ಆಗುವಂತ ಒಬ್ರು ಕಲಾವಿದರು ಸಾಕು,
ಪಟ್ಟಣದ ಈ ಬೊಂಬೆ.
ಹೇಳಿ ಮಾಡ್ಸದಂತ ಹೀರೋನಿ. ಒಳ್ಳೇದಾಗ್ಲಿ.
ಕೂಲ್ಗೆ ಏರ್ಪಿನ್ನ ಪುಗ್ಗ ಡಬಣ ಟಾಚಣಿ ಮಾರಾರ್ ಬಂದಾರಿ,
ಇಲ್ಲ
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರಿ.
ಪೈಪ್ ಕಟ್ ಆಗಿತ್ತಂದ್ರ ಸೋರ್ತಿತ್ತಂದ್ರ ಪ್ಯಾಚ್ ಬಡಿತಾರಿ. ಬರ್ರಿ.
ತಮ್ ತಮತ್ಕಾರ ತ
ಹಾ
ಹಾ,
ಎಲ್ಲಿದು ಮರ ಕ್ಯಾಂಡಿಡೇಟ್ ಇದು ಚಮತ್ಕಾರ. ಯವ್ವ ತಾಯಿ ನಮಸ್ಕಾರ ಅದು.
ಅದನ್ನೇ ತರ್ತೆ ಹೇಳ್ದೆ ತಮತ್ಕಾರ.
ಅಯ್ಯೋ ಮಾಮ, ಆಕಿ ಇಲ್ಲಿ ನಿನ್ ಶವ ಸಂಸ್ಕಾರ ಮಾಡ್ತಾಳಂತ.
ಹಾ
ಏ ಥೂ, ತವ ತಮ್ಕಾರ ತಾಡೋದಿಲ್ಲ, ತಾರ್ಗೆ ದೊಡ್ಡ ತಮತ್ಕಾರ ತೇಲ್ದೆ.
ಹಾ, ಓ ತಾರ್ ಜೊತೆ ಸಂಸಾರ ಮಾಡ್ತಾಳಂತ.
ಏಯ್
ಏ ಥೂ, ತಾರ್ ತೀವು ದೊಡ್ಡ ತೇರಕ್ಟಿರ್ತಿಲ್ಲ
ಹಾ ಹಾ ಡೈರೆಕ್ಟರ್ ಅಲ್ಲ ಯವ್ವ ತಾಯಿ, ಅದು ಡೈರೆಕ್ಟ್ರ.
ತದೇತ ತೀವು ದೊಡ್ಡ ತೇರಕ್ಟಿರ್ತಿಲ್ಲ, ತಾನು ತಿಮ್ ಫ್ಯಾನ್ ತಿಲ್ಲ, ತದಕ್ಕೆ ತಾರ್ ತಮತ್ಕಾರ ತೇಲ್ದೆ.
ಹಾ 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 ಸಾಕ್ಯವ ನಿನಗೊಂದು ದೊಡ್ಡ ನಮಸ್ಕಾರ ಯವ್ವ ನಿನಗೆ, ಭಾಳ ಚಂದ ಮಾತಾಡ್ತಿ, ತುಂಬ ಧನ್ಯವಾದಗಳು.
Thank. ಹಾ
ಹಾಂ ಸರಿ ನಾ ಹೇಳ್ದಂಗೆ ಮಾಡಿ ಕೊಡ್ಬೇಕು ನೀನು.
ತಾರ್ ತಾಡ್ತಿಂತ ಏ ತಿಲ್ಲಿ ತಾಡಿತೇನ್ ತಡಿತಾಯ್ತಲ್ಲ, ತೊಟ್ಟು ಪುಟ್ಟು ತಗೋ ತಂದೆ.
ಓಯ್, ಎದಕ್ ಬಂದಿ ಇಲ್ಲೇನ್ ಹೇ ಸರ್ಸಾಕ್ ಬಂದಿ?
ಏ ಥೂ, ತಾಡಿ ತನ್ ತಡಿತೈತಲ್ಲ.
ಓ ತಾಡಿತನ್ನು
ಆ ಅಡಿಷನ್ ಯವ್ವ, ಅದು ಅಡಿಷನ್.
ಹ್ಮ್ ತದನ್ನೇ ತಾ ಸ್ವಲ್ಪ ತೊಟ್ಟು ಪುಟ್ಟು ತಗೋಕೆ ತಂದೆ.
ನೀನು ನಿನ್ನ ಕೈಯ ಸಿಕ್ಕ ಹದಗೆಟ್ಟು ಹೈದರಾಬಾದ್ ಹೋಗಿತ್ತು ಅದು. ಹಾ ಏನು ಮಾಡ್ತೇವ ನೀನ ಹೇಳ.
ಏನ್ ಮಾಡ್ತಾಳ ಕೇಳ ಮಾಮ.
ತಾರ್ ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ.
ಹಾ ತುಳಸಿ ತಟ್ಟೆ, ಏ ತುಳಸಿ ಕಟ್ಟೆ ಪೂಜೆ ಅದು.
ಹಾ ತುಳಸಿ ತಟ್ಟೆ ತೂಜೆ
ಹಾ ಏನ್ ಮಾಡ್ತಿ? ಓ ಅನ್ಬೇಡ, ನಿನ್ನ ಕೈಯಾಗ ಸಿಕ್ಕದು ಬೇರೆನೇ ಆಕೈತಿ ಅದು. ಹಾ ಸರಿ ಈಗ ನೋಡಿ ಇಲ್ಲಿ. ಏ ಬಾರೇ, ಏನ್ ಹೋಯ್ತು ಕ್ಯಾಂಡಿಡೇಟ್ ಇದು? ಏಯ್
ತಾರ್.
ಬಾರೋ ಪುಣ್ಯಾತ್ಮ, ಇಲ್ಲಿ ಏನ್ ಮಾಡಾಕತ್ತಿದ್ ನೀನು?
ಆ ಮಂಜು ಮಾಮ ಹತ್ತು ರೂಪಾಯಿ ಕೊಡ್ತೇನೆ.
ಏ ನಿನ್ನ ಹತ್ತು ರೂಪಾಯಿ ಬಿಡು, ನನ್ನ ಪಿಕ್ಚರ್ ಡೈರೆಕ್ಟರ್ ಕರೆಕ್ಟ್ ಇಲ್ಲ, ಎಲ್ಲ ಅಡಿಷನ್ ತೊಗೊಳತ್ತೀನಿ, ಕರೆಕ್ಟ್ ಡೈಲಾಗ್ ಹೇಳ್ಬೇಕು.
ಏನು?
ಈಗ ಆಕಿಗೆ ನಾ ಒಂದು ಡೈಲಾಗ್ ಹೇಳಿಸ್ಕೊಡ್ಬೇಕಲ್ಲತ್ತೀನಿ, ಒಂದು ಪಾತ್ರ ಕೊಡತ್ತೀನಿ.
ಹಾ,
ನೀನು ಒಂದು ಕೆಲಸ ಮಾಡಿ, ಇಲ್ಲಿ ತುಳಸಿ ಕಟ್ಟೆ ಹಾಕೊಂಡ್ರು ಬನ್ನಿ.
ತುಳಸಿ ಕಟ್ಟೆ ಇಟ್ಟಾಗ್ಲೆ ಇಟ್ಟಾಗ್ಲೆ.
ಹಾ ಬಾಯ್. ಇಲ್ಲ ಇಟ್ಟಾದೆ ಅಂದ್ರೆ ಊರು ದೊಡ್ಡವಾಗಲಕ್ಕದ ನಿನಗ.
ಇಷ್ಟಾಗ ಸಾಕು. ಹಾ, ಈಗ ನೋಡವ, ಇವತ್ತು ತುಳಸಿ ಕಟ್ಟೆ ತಿಳ್ಕೊಂಬಿಡು, ಹೌದಾ?
ತೂದಿನ ಕಡ್ಡಿ ತೆಂಗಿನಕಾಯಿ ತೊಡಿ, ತೆಂಗಿನಕಾಯಿ ತೊಡಿತಾ?
ಹಾ,
ಏ ಅವ್ರ ತಾಯಿ ಬಂದಿಲ್ಲ, ಅವ್ರಪ್ಪ.
ತೆಂಗಿನಕಾಯಿ ಎಲ್ಲ ತ ತೆಂಗಿನಕಾಯಿ ಅದ, ತೆಂಗಿನಕಾಯಿ. ಹಾಂ ಹಾಂ ಸರಿ ಐತೆ, ತಿಳ್ಕೊಂಬಿಡಿ ಇದನ್ನ ನೋಡಿ.
ತರಿಸ ತುರು ತಡ್ಲತ,
ಹಾಂ ಆಯ್ತು. ಹಾ
ಹ್ಮ್ ಮಾಮ
ತುರು ತಡ್ಲತ
ಹಾ ತುರುಕು ತುರುಕು. ಏನು ನಡ್ಬರ್ಕ್, ನೀ ಏನು ನಡ್ಬರ್ಕ್ ಬಾಯಿ ಹಾಕಿ ತಂಗಿ ಒಳಗೊಮ್ಮೆ
ಅದ ಕೇಳಿಸ್ತಾಳ
ಏನು ನೀ ಯಾಕೆ ಈ ನಮ್ನಿ ಇಟ್ಟು ಚಂದ ಕೂತಿ ನೂಲಿ ಹಾಕತಿ?
ತುಳಸಿ ಕಟ್ಟಿ.
ಓ ತುಳಸಿ ಕಟ್ಟೆ ನೀ, ಹಾ ಪೂಜೆ ಮಾಡು.
ತರಿತ.
ಹಾ
ತೂದಿತ್ತಲೆಂದೇ ತೂದಳ ತಂದೆ ತರುತನ ತೋರಿ ತಾ ತಿಂದೆ ತೆರೆಯೋ ತಾಗಿಲನು ತಾಮ ತೆರೆಯೋ ತಾಗಿಲನು ತೆರೆಯೋ ತಾಗಿಲನು
ಹಾ
ಮಾಮ
ತಾಮ
ಏನಾಯ್ತು?
ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏಯ್ ಏನ್ ತರೀದದ? ತೆರೆಯೋ ಬಾಗಿಲ್ಲನ.
ತೆರೆಯೋ ತಾಗಿಲ್ಲನು.
ಹಾ ಹಾ
ತಾರ ತುಳ್ತಿ ತಟ್ಟಿ ಇದು ತಂದನ್ ಕಡ್ಡಿ ತಲ್ತಿ ಗುತ್ಲಿ ತರೀತ
ತಗೋ ಸರಿ, ಮೂನ ತುರುಕಲ್ಲಿ. ಏಯ್ ಅಲ್ಲಿ ಹೋಗಿ ಎಲ್ಲಿ ಚುಚ್ಚಲ್ಲಿ ಮುನಿ.
ಮಾ ಮಾಮ ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ ಹೇಳು. ಹಾ ಹಾ ಮಜಾಕ್ ಮಾಡಕ್ ಹೋಗ್ಬೇಡ. ಏನು ನೀನ ಪಕ್ಕ ಸೆಲೆಕ್ಟ್ ಆದಂಗ ನೀನು.
ತಾರ್ ತಾನ್ ತೆಲೆಕ್ಟೆಡತ. ಹಾ ತರೀತ.
ನಿಮ್ಮಂಥವ್ರು ಕಟ್ಕೊಂಡ್ರೆ ನನ್ನ ಪಿಕ್ಚರ್ ಹೈದರಾಬಾದ್ ಹೋಗ್ತೈತಿ. ಹಾ ಹಾ ಹಾ
ಇವಾಗ ಏನ್ ತಾಡದು ತಾ? ಇವಾಗ ಏನ್ ತಾಡ್ಲಿ?
ಏನು ಮಾಡ್ಬೇಡ, ಹೋಗ್ಬಿಟ್ಟು ನಾಲಿಗೆನ ಶುದ್ಧಿ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ನಾಲಿಗೆನ ಆ ಕಡೆಗೊಂದು ಈ ಕಡೆಗೊಂದು ತಿಕ್ಕು ತೊಳೆದು ಬಿಡು.
ಹಾ
ತೊಳ್ತಿ
ತೊಳೆದ ಆಮೇಲೆ ಇಂಗ್ಲೀಷ್ ಕಲ್ಕೊಂಬ ಹೋಗು.
ತಿಂಗ್ಲೀಷ ತಿಂಗ್ಳಿಗ್ ತಲ್ಕೊಂಡ್ ತಂದ್ರೆ ಕನ್ನಡ ಇಂಗ್ಲೀಷ್ನಲ್ಲಿ ತೊಟ್ಟು ತೇಲವಿನ್ ತಾಬುದ
ಹಾ ಓ ದೊಡ್ಡ ತೀಲೆ ಏನೇನು ದೊಡ್ಡ ತೀಲೆ ಏನಾಗ್ತಾಳೆ
ಹಾಂ ಏ ಅವನಿ ಹೋಗಿ, ನೀನು ಕನ್ನಡ ಬರಂಗಿಲ್ಲ ನೀನು ಸರಿಯಾಗಿ, ತೊದಲು ತೊದಲು ಮಾತಾಡಿದ್ರೆ ನಾನು ಪಿಕ್ಚರ್ ದಂಡಿಗೆ ಹಾಯಿಸ್ತೀನಿ.
ತಾರ್
ನೀನು ನೀ ಬೇಡ ಹೋಗಿ ನನಗೇನು ಸ್ವಲ್ಪ ಎಲ್ಲ ನವರಸ್ ಕಾಣಕ್ ಕಾಣ್ತೈತಿ.
ತೀವೇ ತಂಡಿಗೆ ಎತ್ತತಿರ ತಾ
ಇದೇ ಕ್ಯಾಂಡಿಡೇಟ್ ಎಲ್ಲಿ ಹೈ
ತಾರ್ ತೋಡ್ತಿರಿ ತಾರ್ ತಿಂಗೆ ತೋಡ್ತಿರಿ.
ಏನು ನೀ ಬಟ್ ತಳಗ ಮಾಡಬೇಡಿ ಮ್ಯಾಗ.
ತೋ ತೀಲ ಏನ್ ಬಾ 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 ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಲ್ಲ ಹೋಗ್.
ತೇನು ತೇನು ತೋಡ್ತಿರು, ಚೆನ್ನಾಗ್ ತೋಡ್ತಿರು. ತಿಂಗೋಗಿ ತಿಂಗ್ಲೀಷ್ ತಲ್ಕೊಂಡ್ ತಿಂಗ್ ತರ್ತೀನಿ, ಚೆನ್ನಾಗ್ ತಿಲ್ಲೆ ತಿನ್ಕೊಂಡ್ ತೋಡ್ತಿರು.
ಆ
ತೋಡು ಸರಿ.
ಏಯ್ ಬಾಯ್. ಸರಿ, ನೀ ಮಿಮಿಕ್ರಿ ಮಾಡ್ತೈತಲ್ಲ.
ಮಿಮಿಕ್ರಿ ಮಾಡ್ತೀನಿ
ಹಾಂ ಸರಿ, ಮೊದಲಿಗೆ ಚಿರು ಸರ್ಜಾ ಅವ್ರದ್ದು.
ಧ್ರುವ ಸರ್ಜಾ ಅವ್ರದ್ದು.
ಹಾಂ ಧ್ರುವ ಸರ್ಜಾ, ಸಾರಿ, ಆ ಧ್ರುವ ಸರ್ಜಾ ಅವ್ರದ್ದು ಡೈಲಾಗ್ ಯಾವ್ದು ಹೇಳೋದು?
ಹಾ ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ಹಾಂ
ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆ.
ಎಲ್ಲಿ ಹೊಡಿದು? ಏಯ್ ಹಾಂ ಸಾಕು, ಸತ್ತಿ ಹೊಡ್ಕೊಂಡು ಬೈಲಿ. ಬೇರೆದವ್ರು ಹೇಳ dialogue. Sudeep Sudeep sir.
Sudeep sir ಮಾಡ್ತೀನಿ.
ಹಾಂ ನಮ್ಮ ಸುದೀಪ್ ಸರ್ದು ಡೈಲಾಗ್. ಹಾಂ ಹಾಂ ಏ ದಯವಿಟ್ಟು ಚಪ್ಪಾಳೆ ಕೊಡ್ರಿ ಎಲ್ಲರೂ, ದಯವಿಟ್ಟು ಚಪ್ಪಾಳೆ ಬರ್ಲಿ. ನಮ್ಮ ಸುದೀಪ್ ಸರ್ ಅವರು ಒಂದು ಡೈಲಾಗ್ನ ಮಿಮಿಕ್ರಿಯನ್ನು ಮಾಡ್ತಾ ಇದ್ದಾರೆ, ನೋಡಿ ಎಂಜಾಯ್ ಮಾಡಿ.
ಯಾರು ನೋಡ್ತಾನೆ ಇಲ್ಲ.
ಆನೆ ಬಂತೊಂದಾನೆ, ಯಾವ ಊರಾನೆ, ತೆಲಗಿ ಊರಿನಾನೆ.
ಶಬಾಷ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಕಿಚ್ಚ ಸುದೀಪು ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿ ಹೊಡಿದ? ನಾ ಎಲ್ಲಿ ಹೊಡಿತೀನಿ?
ಮಾಮ ಬಡಿಬೇಡ, ನೋವು ಆಕತಿ.
ಏನ? ಯಾಕ? ಏನು ಅನುಭವ ಐತು ನಿನಗೆ? ಸರಿ, ಇದನ್ನ ಬೇಡ. ದರ್ಶನ್ ಸರ್.
ದರ್ಶನ್ ಸರ್.
ಹಾ, ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವ್ರ ಡೈಲಾಗ್ ಬರ್ರಿ.
ಓಕೆ.
ಹಾ.
ಏ ಕ್ಯಾಡ್ಬರೀಸ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಡಿ ಬಾಸ್ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಹಾ, ಜಾಸ್ತಿ ಹೊಡ್ಕೋಬೇಡ, ಏನು ಹೋಗಿ ಮ್ಯಾಗ ಹಾರ್ಟ್ ಅಟ್ಯಾಕ್ ಆಗಿ. ಇವ ಈ ನಮೂನಿ ಮಾಡಿದ್ರೆ ಇವ ನನ್ನ ಹುಲ್ಲು ಮಾಡಾಕತ್ತಾನ, ಬರೋಬ್ಬರಿ ಹಾದಿಗೆ ತರ್ತೀನಿ ನೋಡಿ ಅವನಿಗೆ. ಗಡಸರ ದನಿ ಹೇಳಿದ್ರು ಒಂದಕ್ಕೆ ಜೋಡ್ಸಾಕತ್ತ. ಇಲ್ಲಿ ಬರೈತಪ್ಪ ನಮ್ಮ ಮಾಲಾಶ್ರೀ ಅವ್ರದ್ದು.
ಮಲಸ್ರಿ
ಹಾ, ಮಾಲಾಶ್ರೀ ಅವ್ರದ್ದು ಡೈಲಾಗ್ ಹೇಳ.
ಈಸಿ.
ಅದು ಈಜಿ. ಹೆಣ್ಮಕ್ಳು ವಯಸ್ಸು ತೆಗಿತಿ ಹೇಳು. ಆ ಸಾಕು, ನುಲ್ದಿದ್ದು ಸಾಕು, ಮುಂದಿಂದ ಹೇಳು.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯೋದು.
ಸಾಕು, ನಿನ್ನ ದಿಕ್ಕಿಗೊಂದು ನಮಸ್ಕಾರ ಪುಣ್ಯಾತ್ಮ. Thank you, thank you so much. ಸುಮ್ಮನೆ ತಮ್ಮನ್ನ ಎಲ್ಲರನ್ನ ನಗಿಸುವಂತಹ ಪ್ರಯತ್ನದಲ್ಲಿ. ಹಾಂ, ಓಕೆ. ಈಗ ನಮ್ಮ ಇಂಗ್ಲೀಷ್ ಒಂದು ಡೈಲಾಗನ್ನು ನಮ್ಮ ಪ್ರವೀಣ್ ಕುಮಾರ್ ಗಸ್ತಿ ಅವರು ತೆಗೆದುಕೊಂಡು ಬರ್ತಾರೆ. ಹಾಂ, ಓಕೆ. ಇನ್ನೊಂದು ಸ್ಕೀಟ್ ಇರುತ್ತೆ, ನಂತರದಲ್ಲಿ ಸಮಯ ಸಿಕ್ಕರೆ ತಮ್ಮೆಲ್ಲರ ಮನೋರಂಜನೆ ಕೊಡಲಿಕ್ಕೆ ಬರ್ತೇವೆ. ಈಗ ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರ್ಸೋಣ.